ಸ್ನೇಹಿತರೆ, ಆವತ್ತಿನವರೆಗೆ ಭಾರತದ ಜೊತೆ ಪರದೇಶದವರು ನಿಷ್ಠ ವ್ಯಾಪಾರ ಸಂಬಂಧದ ಬಾಂಧವ್ಯವನ್ನು ಇಟ್ಕೊಂಡಿದ್ರು. ಈ ನೆಲದಲ್ಲಿ ದಂಗೆ, ದಾಳಿ ಅಷ್ಟೇ ಯಾಕೆ, ಕಳ್ಳತನ ಕೂಡ ಮಾಡೋಕೆ ಅವರು ಮನಸಾರೆ ಇಚ್ಛಿಸಿರಲಿಲ್ಲ. ಇದೆಲ್ಲವನ್ನು ಮೈಗೂಡಿಸಿಕೊಂಡು ಅವತ್ತು ಭಾರತದ ನೆಲಕ್ಕೆ ಕಾಲಿಟ್ಟಿದ್ರು ಪೋರ್ಚುಗೀಸರು. ಅಲ್ಲಿ ಭಾರತಕ್ಕೆ ಬರಲೇಬೇಕಾದ ಪ್ರಸಂಗ ಇತ್ತು. ಬೇಕಾಗೋ ವಸ್ತುಗಳು ಪೋರ್ಚುಗೀಸ್ ದೇಶಕ್ಕೆ ಸರಬರಾಜು ಆಗ್ತಾ ಇರಲಿಲ್ಲ. ಹೀಗಾಗಿ ಭಾರತದ ಹಾದಿಯತ್ತ ಮುಖ ಮಾಡಿದ್ರು ಪೋರ್ಚುಗೀಸ್ ನಾವಿಕರು. 1492 ಆಗಸ್ಟ್ 3ರಂದು ಭಾರತವನ್ನು ಹುಡುಕೋಕೆ ಹೋದ ಕೊಲಂಬಸ್ ಅಮೆರಿಕವನ್ನು ತಲುಪಿದ್ದ. 1487 ಆಗಸ್ಟ್ನಲ್ಲಿ ಹೋದ ಬಾರ್ತೊಲೊಮಿಯಾ ದಿಯಾಸ್ ದಕ್ಷಿಣ ಆಫ್ರಿಕಾದ ಕೇಪ್ ಆಫ್ ಗುಡ್ ಹೋಪ್ಗೆ ಬರ್ತಾನೆ. ಊಹಿಸದ ಚಂಡಮಾರುತಗಳು, ದೈತ್ಯ ಅಲೆಗಳನ್ನು ಕಂಡು ತನ್ನ ದೇಶಕ್ಕೆ ಮರಳಿ ಬಿಡ್ತಾನೆ. ಪ್ರಯತ್ನಗಳು ಫಲಿಸದೇ ಹೋದಾಗ ಭಾರತವನ್ನು ಮುಟ್ಟೇ ಮುಟ್ತೀನಿ ಅಂತ ಛಲತೊಟ್ಟು ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡು ಭಾರತದತ್ತ ಸಮುದ್ರದಲ್ಲಿ ಪ್ರಯಾಣ ಮಾಡೋಕೆ ಹೊರಟಿದ್ದ ಈ ವಾಸ್ಕೋ ಡಗಾಮ. 1460ರಿಂದ 1469ರ ಮಧ್ಯದಲ್ಲಿ ಈ ವಾಸ್ಕೋ ಡಗಾಮ ಹುಟ್ಟಿರಬಹುದು ಅನ್ನೋ ನಂಬಿಕೆ ಇದೆ. ಹುಟ್ಟಿದ್ದು ಪೋರ್ಚುಗಲ್ ದೇಶದ ಅಲೆಂತೆಜೋ ಪ್ರದೇಶದ ಸಿನೇಶ್ ನಗರದಲ್ಲಿ. ತಂದೆ ಎಸ್ಟಿವೋ ಡಗಾಮ 1478ರವರೆಗೆ ಸಿನೇಶ್ನ ಸಿವಿಲ್ ಗವರ್ನರ್ ಆಗಿ ಕೆಲಸ ಮಾಡ್ತಿದ್ರು. ನಂತರ ಟ್ಯಾಕ್ಸ್ ಕಲೆಕ್ಟರ್ ಆಗಿದ್ರು. ಈ ವಾಸ್ಕೋಗೆ ಒಬ್ಬ ತಮ್ಮ ಕೂಡ ಇದ್ದ. ಅವನ ಹೆಸರು ಪೌಲೋ ಡಗಾಮ ಅಂತ. ತಂದೆಯ ಗುಣಗಳನ್ನೇ ಹೊಂದಿದ್ದ ವಾಸ್ಕೋಗೆ ಗಣಿತ ಹಾಗೂ ಖಗೋಳಶಾಸ್ತ್ರದ ಬಗ್ಗೆ ಆಸಕ್ತಿ ಇತ್ತು. ಬೆಳೀತಾ ಬೆಳೀತಾ ಸಾಗರ ಅನ್ವೇಷಣೆ ಬಗ್ಗೆ ಮನಸ್ಸು ಮಾಡ್ದ. ಪೋರ್ಚುಗೀಸ್ ದೇಶದ ಸಾಮ್ರಾಟ ಹೆನ್ರಿ the navigator ಪ್ರಾರಂಭಿಸಿದ ನೌಕಾಶಾಲೆಯನ್ನ ಸೇರಿದ್ದ. ಅಲ್ಲಿ ನೌಕಾಯಾನದ ಅಭ್ಯಾಸ ಮಾಡಿದ್ದ. ಅತ್ಯಾಧುನಿಕ ನ್ಯಾವಿಗೇಷನಲ್ ಪರಿಕರಗಳ ಬಗ್ಗೆ ಅರಿತಿದ್ದ. ಪೋರ್ಚುಗಲ್ ದೇಶದ ಆಗಿನ ರಾಜ ಎರಡನೇ ಜಾನ್ನ ನೌಕಾಪಡೆಗೆ ಸೇರ್ಕೊಳ್ತಾನೆ ಈ ವಾಸ್ಕೋ ಡಗಾಮ. ಭಾರತವನ್ನ ಹುಡುಕೋ ನಿರ್ಧಾರ ಮಾಡಿದ್ದ ವಾಸ್ಕೋ ರಾಜನಿಗೆ ವಿಷಯ ತಿಳಿಸಿ ಒಪ್ಪಿಗೆ ಪಡೆದು ಕ್ರಿಸ್ತ ಶತಕ 1497 ಜುಲೈ 8ರಂದು 170 ಜನರ ತಂಡದ ನಾಯಕನಾಗಿ ಪ್ರಯಾಣ ಬೆಳೆಸಿದ್ದ. ಇವರ ತಂಡದಲ್ಲಿ 4 ಹಡಗುಗಳಿದ್ದುವು. ಸಾವೋ ಗ್ಯಾಬ್ರಿಲ್, ಸಾವೋ ರಾಫೆಲ್, ಸಾವೋ ಮಿಗ್ಯುಲ್ ಮತ್ತು ಇವುಗಳಿಗೆ ಆಹಾರ ನೀರು ಪೂರೈಸೋದಕ್ಕೆ ಅಂತಾನೆ ಇನ್ನೊಂದು ಹಡಗು. ರಫೆಲ್ ಹಾಗೂ ಮಿಗ್ಯುಲ್ ಹಡಗುಗಳನ್ನು ಪೌಲೋ ಡಗಾಮ, ನಿಕೋಲೋ ಕೊಯ್ಲಿ ಮುನ್ನಡೆಸಿದರೆ ಸಾವೋ ಗ್ಯಾಬ್ರಿಲ್ ಹಡಗನ್ನ ವಾಸ್ಕೋ ಡಗಾಮ ಮುನ್ನಡೆಸಿದ್ದ. ಇವರ ಗುರಿ ದಕ್ಷಿಣ ಆಫ್ರಿಕಾದ ಕೇಪ್ ಆಫ್ ಗುಡ್ ಹೋಪ್ಗೆ ಮುಟ್ಟೋದು. ಇದಕ್ಕೆ ಕೇಪ್ ಆಫ್ ಗುಡ್ ಹೋಪ್ ಅಂತ ಹೆಸರು ಬಂದಿದ್ದು ಹೇಗೆ ಅನ್ನೋದು ಮೆಗಲನ್ ಕಥೆಯಲ್ಲಿ ಹೇಳಿದ್ದೀನಿ.
ವಾಸ್ಕೋ ಎಷ್ಟು ನೌಕಾ ಪರಿಣಿತ ಹೊಂದಿದ್ದ ಅಂದ್ರೆ ಅಟ್ಲಾಂಟಿಕ್ ಸಾಗರದ ಅಲೆಗಳು ಎಷ್ಟು ಪ್ರಭಾವಿಯಾಗಿದ್ವು ಅನ್ನೋದನ್ನ ಅರಿತಿದ್ದ. ಹೀಗಾಗಿನೇ ಸುಮಾರು 800 ನಾಟಿಕಲ್ ಮೈಲ್ಸ್ ಅಷ್ಟು ಸುತ್ತಿ 1497 ನವೆಂಬರ್ 4ರಂದು ಆಫ್ರಿಕಾದ ಕೇಪ್ ಆಫ್ ಗುಡ್ ಹೋಪ್ಗೆ ಬಂದಿದ್ದ. ಈ ಪ್ರದೇಶಕ್ಕೆ ಇವರ ಮುಂಚೆನೆ ಸಾಕಷ್ಟು ಯುರೋಪಿಯನ್ನರು ಬಂದು ಹೋಗಿದ್ರಿಂದ ಇಲ್ಲಿನ ವಾತಾವರಣ, ವ್ಯವಸ್ಥೆ, ಅಲೆಗಳ ಮಾಹಿತಿ ಎಲ್ಲವನ್ನೂ ಸಂಗ್ರಹಿಸಿದ್ದ ಡಗಾಮ. ಅಲ್ಲಿಂದ ಮೊಜಾಂಬಿಕ್ ಪ್ರದೇಶಕ್ಕೆ ಬಂದು ಲಂಗರ್ ಹಾಕ್ತಾರೆ. ಹಿಂದೂ ಮಹಾಸಾಗರದಲ್ಲಿನ ಈ ಪ್ರದೇಶ ಆವತ್ತು ಅರಬ್ ದೊರೆಗಳು ಹಾಗೂ ಅರಬ್ ವ್ಯಾಪಾರಿಗಳ ಹಿಡಿತದಲ್ಲಿತ್ತು. ಅಲ್ಲಿನ ಅರಸರ ಜೊತೆ ವ್ಯಾಪಾರ ಮಾಡೋಕೆ ಮುಂದಾಗ್ತಾನೆ. ಆದರೆ ಕೇಳಿದಷ್ಟು ಹಣ ಕೊಡೋಕೆ ಸಾಧ್ಯವಾಗದೇ ಇದ್ದಾಗ ರಾಜ ಬಂಧಿಸೋಕೆ ಸೂಚನೆ ಕೊಡ್ತಾನೆ. ವಾಸ್ಕೋ ಡಗಾಮನ ತಂಡದ ನಾವಿಕರು ತಮ್ಮ ಫಿರಂಗಿಗಳನ್ನು ಬಳಸಿ ಮೊಜಾಂಬಿಕ್ ನಗರದ ಮೇಲೆ ಆಕ್ರಮಣ ಮಾಡುವ ಮೂಲಕ ಅಲ್ಲಿ ಸಿಕ್ತಿದ್ದ ಹೇರಳವಾಗಿ ಹವಳಗಳನ್ನು ದೋಚಿ ಪರಾರಿಯಾಗ್ತಾರೆ. ಅಲ್ಲಿಂದ ಇವತ್ತಿನ ಕೇನ್ಯಾದ ಮೊಂಬಾಸಾ ಪ್ರದೇಶಕ್ಕೆ ಬರ್ತಾರೆ. 1497 ಏಪ್ರಿಲ್ 7ರಂದು ಬಂದ ಪೋರ್ಚುಗೀಸರು ಅಲ್ಲಿದ್ದ ಅರಬರ ಹಡಗೊಂದನ್ನ ಕೊಳ್ಳೆ ಹೊಡಿತಾರೆ. ಈ ಅರಬರು ಪ್ರಯಾಣದಲ್ಲಿ ಶಸ್ತ್ರಾಸ್ತ್ರಗಳನ್ನು ಇಟ್ಕೊಳ್ತಿರ್ಲಿಲ್ಲ. ಹೀಗಾಗಿ ಅತ್ಯಂತ ಸುಲಭವಾಗಿ ಅವರನ್ನ ಲೂಟಿ ಮಾಡ್ತಾರೆ. ಅಲ್ಲಿದ್ದ ಸಾಂಬಾರ್ ಪದಾರ್ಥಗಳು, ರೇಷ್ಮೆ ಎಲ್ಲವೂ ಪೋರ್ಚುಗೀಸರ ವಶವಾಯಿತು. ಹೀಗೆ ದಾಳಿ ಮಾಡಿದ ವಾಸ್ಕೋ ತಂಡ ನಂತರ ಕೇನ್ಯಾದ ಮಲಿಂದಿ ಪ್ರದೇಶಕ್ಕೆ ಬರ್ತಾರೆ. ಅಲ್ಲೂ ಕೂಡ ಸಾಕಷ್ಟು ಹಡಗುಗಳು ಎದುರಾದರೂ ಪೋರ್ಚುಗೀಸ್ ಫಿರಂಗಿಗಳ ಮುಂದೆ ಎಲ್ಲವೂ ಬಗ್ಗಲೇಬೇಕಾಯಿತು. ಮಲಿಂದಿ ಪ್ರದೇಶದ ಕೆಲ ನಾವಿಕರು ಆವತ್ತು ಭಾರತದ ಹಾದಿಯ ಬಗ್ಗೆ ಪೋರ್ಚುಗೀಸರಿಗೆ ಮಾಹಿತಿ ನೀಡಿದ್ರು. ಆವತ್ತು ಭಾರತವನ್ನ ಸೇರೋಕೆ ಸಮುದ್ರ ಮಾರ್ಗವನ್ನ ತೋರಿಸಿಕೊಟ್ಟ ಆ ಸಮುದ್ರಯಾನಿ ಯಾರು ಅನ್ನೋದು ಇವತ್ತಿನವರೆಗೆ ನಿಗೂಢವಾಗಿಯೇ ಉಳಿದಿದೆ. ಕೆಲವರು ಅವತ್ತು ಪೋರ್ಚುಗೀಸರಿಗೆ ಮಾಹಿತಿ ಕೊಟ್ಟ ವ್ಯಕ್ತಿ ಒಬ್ಬ ಕ್ರಿಶ್ಚಿಯನ್ ಅಂದ್ರೆ, ಮತ್ತೆ ಹಲವರು ಅವನೊಬ್ಬ ಗುಜರಾತಿ ಅಂತಾರೆ, ಇನ್ನು ಕೆಲವರು ಅವನೊಬ್ಬ ಮುಸ್ಲಿಂ ಅಂತಾರೆ. ಅವನು ಯಾವುದೇ ಧರ್ಮದವನು ಇರಲಿ, ಯಾವುದೇ ದೇಶದವನು ಇರಲಿ, ಆವತ್ತು ಅವನು ಪೋರ್ಚುಗೀಸರ ಕನಸನ್ನ ನಿಜ ಮಾಡಿದ್ದ. ವಿಶಾಲ ಸಾಗರದಲ್ಲಿ ದಿಕ್ಕಿಲ್ಲದೆ ಭಾರತವನ್ನ ಹುಡುಕುತ್ತಾ ಹೊರಟಿದ್ದ ಪೋರ್ಚುಗೀಸರಿಗೆ ಭಾರತವನ್ನ ತೋರಿಸಿದ್ದ. ಅಲ್ಲಿಂದ ಹೊರಟು 1498 ಮೇ 20ರಂದು ಇವತ್ತಿನ ಕಲ್ಲಿಕೋಟೆಯ ಕಪ್ಪ ಕಡುವ ಪ್ರದೇಶಕ್ಕೆ ಕಾಲಿಟ್ಟಿದ್ದ ವಾಸ್ಕೋ ಡಗಾಮ. ಸ್ನೇಹಿತರೆ, ಮುಂದಿನ ರೋಚಕ ಪಯಣವನ್ನ ಮತ್ತೊಂದು ಭಾಗದಲ್ಲಿ ಹೇಳ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.